ಸರ್, ನಾನು ಎರಡು ಯೋಜನೆಗಳ ಬಗ್ಗೆ ಕೇಳ್ಪಟ್ಟೆ. ಆ ಯೋಜನೆಗಳ ಬಗ್ಗೆ ಜನಗಳಿಗೆ ಮಾಹಿತಿನ ನೀವೇ ಕೊಟ್ಟರೆ ಚೆನ್ನಾಗಿರುತ್ತೆ. ವಾಟರ್ ಸರ್ಪ್ಲಸ್ ಮತ್ತೆ ವಾಟರ್ ಸಫಿಷಿಯಂಟ್ ಅಂತ ಹೇಳ್ಬಿಟ್ಟು ಆ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ಬೋದಾ?
ಈಗ ಏನಾಗಿದೆ, ನಮ್ಮ ಬೆಂಗಳೂರಿಗೆ ಅವಶ್ಯಕತೆ ಇರುವಂಥ ನೀರು 1,40,00,000 ಜನರಿಗೆ 2100 MLD ನೀರು ಅವಶ್ಯಕತೆ ಇದೆ. ಇನ್ನು ಉಳಿದ 500 MLD industries ಮತ್ತು ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ಗೆ ಬೇಕಾಗುತ್ತೆ. ಜನರಿಗೆ 2100 ಮತ್ತು ಕಮರ್ಷಿಯಲ್ ಇಂಡಸ್ಟ್ರಿಯಲ್ ಎಸ್ಟಾಬ್ಲಿಷ್ಮೆಂಟ್ಗೆ ಒಂದು 500 MLD ಸೇರಿ 2600 MLD ನಮಗೆ ಬೇಕಾಗುತ್ತೆ. ಈ 2600 MLDನಲ್ಲಿ 1450 MLD ಈಗ ಸದ್ಯಕ್ಕೆ ಕಾವೇರಿ ಸ್ಕೀಮ್ಗಳಿಂದ ಬರ್ತಾ ಇದೆ. ಉಳಿದಂತೆ 1200 MLD ನೀರು ಅಂತರ್ಜಲದಿಂದ ಬರ್ತಾ ಇದೆ. ಅಂತರ್ಜಲ ಅಂದರೆ ನಮ್ಮ ಬೋರ್ವೆಲ್ಗಳಿಂದ ಬರ್ತದೆ. ಹಾಗಾಗಿ ಈ 1200 MLD ನೀರು ಅಂತರ್ಜಲದಿಂದ ಬರ್ತಾಯಿತ್ತು. ಈಗ ಕಳೆದ ವರ್ಷ ಭೀಕರವಾದ ಬರಗಾಲ ಆಗಿರೋದ್ರಿಂದ ಆ ನೀರಿನ ಪ್ರಮಾಣ ಕಡಿಮೆ ಬಂದಿದೆ. ಹಾಗಾಗಿ ಹಲವಾರು ಬೋರ್ವೆಲ್ಗಳು ಫೇಲ್ಯೂರ್ ಆಗಿದೆ. ಇದನ್ನು ನಾವು ಬಗೆಹರಿಸಬೇಕಾದ್ರೆ ನಾವು ಹೆಚ್ಚುವರಿಯಾಗಿ ಕಾವೇರಿಯಿಂದ ನೀರು ತೊಗೊಳ್ಬೇಕಂತ ಹೇಳಿ ಕಾವೇರಿ ಸ್ಟೇಜ್ 5 ಪ್ರಾಜೆಕ್ಟನ್ನು ಈಗ ಚಾಲನೆ ಮಾಡ್ತಾಯಿದ್ದೀವಿ. ಇನ್ನು ಮೇ 15 ತಾರೀಕು ಆದಮೇಲೆ ನಮ್ಮ ಕಾವೇರಿ ಸ್ಟೇಜ್ 5 ಪ್ರಾಜೆಕ್ಟು ಚಾಲನೆಗೆ ಬರ್ತದೆ. ಅಲ್ಲಿ 775 MLD ನೀರು ಹೆಚ್ಚುವರಿಯಾಗಿ ನಮಗೆ ಬರ್ತದೆ. ಆವಾಗ 2250 MLD ನೀರು ನಮಗೆ ಸಿಗುತ್ತದೆ. ಆವಾಗ ನಮಗೆ ಏನು ಅವಶ್ಯಕತೆ ಇದೆ ಅದಕ್ಕೆ ತಕ್ಕಂಥ ನೀರು ನಮಗೆ ಲಭ್ಯ ಆಗುತ್ತೆ. ಹಾಗಾಗಿ ಜುಲೈ 1 ಒಳಗಡೆ ಈ ಕಾರ್ಯಕ್ರಮ ಸಂಪೂರ್ಣ ಜಾರಿಗೆ ಬರೋದ್ರಿಂದ ನಾವು ಸೆಲ್ಫ್ ಸಫಿಷಿಯೆಂಟ್ ಅಂದರೆ ಎಷ್ಟು ನೀರು ಬೇಕಾಯಿತೋ ಅಷ್ಟು ನೀರು ಬೆಂಗಳೂರಿಗೆ ಹೊರವಲಯಕ್ಕೂ ಸೇರಿ ನಮಗೆ ಲಭ್ಯ ಆಗುತ್ತೆ. ಅಲ್ಲಿವರೆಗೆ ಸ್ವಲ್ಪ ಕೆಲವೊಂದು ಅಭಾವ ಇರ್ಬೋದು ಕೆಲವೊಂದು ಪ್ರದೇಶಗಳಲ್ಲಿ. ಬಟ್ಟು ಆ ಪ್ರಾಜೆಕ್ಟ್ ಯೋಜನೆಗೆ ಜಾರಿಗೆ ಬಂದ ಮೇಲೆ ನಮ್ಮ ನೀರಿನ ಅಭಾವ 100% ಸಾಲ್ವ್ ಆಗುತ್ತೆ. ಅದಾದಮೇಲೆ ಸೆಲ್ಫ್ ಸಫಿಷಿಯೆಂಟ್ ಆದಮೇಲೆ ಇನ್ನೂ ಹೆಚ್ಚುವರಿಯಾಗಿ ನಮಗೆ ನೀರು ಅವಶ್ಯಕತೆ ಇದ್ದಾಗ ನಾವೇನು ಮಾಡಬೇಕು, ಸಂಸ್ಕೃತ ನೀರನ್ನು ಶುದ್ಧೀಕರಣ ಮಾಡಿ ಅದನ್ನು ನಾವು ಬಳಕೆಗೆ ತರಬೇಕಾಗತ್ತೆ. ಆ ದಿಕ್ಕಿನಲ್ಲಿ ಬೆಂಗಳೂರಲ್ಲಿ 185 ಕೆರೆಗಳಿದೆ. ಆ 185 ಕೆರೆಗಳಲ್ಲಿ 20 ಕೆರೆಗಳನ್ನು ನಾವು ಈಗ ಮೊದಲನೇ ಹಂತದಲ್ಲಿ ನೀರು ತುಂಬ್ತಾ ಇದ್ದೀವಿ. ಈ ನೀರು ತುಂಬೋದ್ರಿಂದ ಎರಡು ರೀತಿಯಲ್ಲಿ ಅನುಕೂಲ ಆಗುತ್ತೆ. ಒಂದು, ಅಲ್ಲಿ ಅಂತರ್ಜಲ ಹೆಚ್ಚಾಗುತ್ತೆ. ಇನ್ನೊಂದು, ಆ ನೀರನ್ನು ನಾವು ಮರುಬಳಕೆಗೆ ತರಬೋದಾಗಿದೆ. ಈ ರೀತಿ ನಾವು 20 ಕೆರೆಗಳು ಮಾಡಿದಾಗ ಮಿನಿಮಮ್ ಒಂದು 200 MLD ನಾವು ಉಳಿತಾಯ ಮಾಡ್ಬೋದಾಗಿದೆ. ಇದೇ ಥರ ಒಂದು 100 ಕೆರೆಗಳು ಮಾಡಿದರೆ ನಾವು 2000 MLDಯನ್ನು ನಾವು ಏನು 2600 MLD ಬಳಕೆ ಮಾಡಿ ಹೊರಗಡೆ ತ್ಯಾಜ್ಯ ನೀರಿಂದ ಕಳಿಸ್ತೀವಿ. ಅದರಲ್ಲಿ ವಾಪಸ್ಸು ಇನ್ನೂ 2000 MLDಯನ್ನು ನಾವು ಶುದ್ಧೀಕರಣ ಮಾಡಿ ಉಪಯೋಗಕ್ಕೆ ತರಬೋದು. ಆಗಾಗ ಏನಾಗುತ್ತೆ, 4600 MLD ನಮ್ಮ ಬೆಂಗಳೂರಲ್ಲಿ ನೀರು ಲಭ್ಯತೆ ಆಗುತ್ತೆ. ಹಾಗಾಗಿ ಅದು ವಾಟರ್ ಸರ್ಪ್ಲಸ್ ಬೆಂಗಳೂರು ಆಗುತ್ತೆ. ಈ ದಿಕ್ಕಿನಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಈಗ ಜುಲೈ 1, 2024ಕ್ಕೆ ನಮ್ಮ ಬೆಂಗಳೂರು ನಗರ self sufficient, water self sufficient ನಗರ ಅಂತ ನಾವು ಘೋಷಣೆ ಮಾಡ್ತೀವಿ. ಎಷ್ಟು ನೀರು ಅವಶ್ಯಕತೆ ಎಲ್ಲರಿಗೂ ನಾವು ಕಾವೇರಿ ನೀರು ಮತ್ತು ಪರ್ಮನೆಂಟ್ ಸೋರ್ಸ್ ಆಫ್ ರಿವರಿಂದ ಕೊಡ್ತೀವಿ. 2026ಕ್ಕೆ ನಾವು ಏನು ಈಗ ಹೇಳಿದ್ದೇವೆ, ಕೆರೆ ನೀರನ್ನು ಮರುಸಂಸ್ಕರಣೆ ಮಾಡಿ ಏನು ಯೂಸ್ ಮಾಡಬೇಕಂತ ಏನು ಯೋಚನೆ ಹಮ್ಮಿಕೊಳ್ತಾ ಇದ್ವಿ, ಅದರಿಂದ ಸರ್ಪ್ಲಸ್ ಬೆಂಗಳೂರು ಅಂತ ಆಗುತ್ತೆ 2026ಕ್ಕೆ ಅಂತ ನಾವು ಗುರಿ ಇಟ್ಕೊಂಡಿದ್ದೇವೆ. ನಮ್ಮ ವಿಷನ್ ಹಂಗೆ ಇದೆ. ಹಾಗಾಗಿ ಅದರ ಮೇಲೆ ನಾವು ಕ್ರಮ ಮಾಡ್ತಾಯಿದ್ವಿ ಈಗ.